ಇಪ್ಪತ್ತೈದನೇ ಕಾರ್ಗಿಲ್ ವಿಜಯೋತ್ಸವಕ್ಕೆ, ಇಪ್ಪತ್ತೈದನೇ ಕಾರ್ಗಿಲ್ ವಿಜಯೋತ್ಸವಕ್ಕೆ, ಇಪ್ಪತ್ತೈದನೇ ಕಾರ್ಗಿಲ್ ವಿಜಯೋತ್ಸವಕ್ಕೆ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜೈ ಕಿಸಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್.
बोलो भारत माता की, बोलो भारत माता की। ಏನೇ ಬರಲ್ಲ, ಏನೇ ಬರಲ್ಲ.
बोलो भारत माता के।
ಅದೇ ರೀತಿಯಾಗಿ ಈ ಒಂದು ಪ್ರಪಂಚದಲ್ಲಿ ಇರುವ ಎಂಬತ್ನಾಲ್ಕು ಲಕ್ಷ ಕೋಟಿ ಜೀವರಾಶಿಗಳಿಗೂ ಅನ್ನ ಪ್ರಸಾದವನ್ನು ಕಳಿಸ್ತಕ್ಕಂಥ ರೈತ ಬಾಂಧವನ ಪಾದಾರವಿಂದಲೂ ಕೂಡ ಶರಣ. ಇವತ್ತಿನ ದಿವಸ ಅತಿ ಮಹತ್ವದ ದಿವಸ. ನಮ್ಮ ನಾರಾಯಣ ದೊಡ್ಡಮನಿಯವರು ಹೇಳಿದ ಹಾಗೆ ಒಂದು ಕಡೆ ದುಃಖದ ಸಂಗತಿ, ಒಂದು ಕಡೆ ಸಂತೋಷದ ಸಂಗತಿ. ಯಾಕಂದ್ರೆ ಈ ಒಂದು ನಮ್ಮ ದೇಶ ಅಭಿವೃದ್ಧಿ ಹೊಂದಲಿಕ್ಕೆ ಹಾಗೂ ನಮ್ಮ ದೇಶ ಒಂದು ಆ, ವಿಜಯೋತ್ಸವ ಆಚರಿಸಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ನಮ್ಮ ದೇಶದ ಗಡಿಯಲ್ಲಿ ನಮ್ಮೆಲ್ಲರ ಪ್ರಾಣವನ್ನ ಕಾಪಾಡ್ತಕ್ಕ ಪ್ರಾಣವನ್ನ ಈ ಒಂದು ವಿಜಯೋತ್ಸವ, ಕಾರ್ಗಿಲ್ ವಿಜಯೋತ್ಸವ ದೇಶದ ಗಡಿಯಲ್ಲಿ ಅನೇಕ ಘಟನೆಗಳು ನಡೀತಿದ್ದಾವೆ. ನೀವು ಇವತ್ತಾಳೆ ಬಹಳ ಮುಂದುವರೆದೈತಿ ನಮ್ಮ ಟೆಕ್ನಿಕಲ್. ಟಿವಿಯಲ್ಲಿ ನೀವು ನೋಡ್ತೀರಿ, ಪೇಪರ್ನಲ್ಲಿ ನೋಡ್ತೀರಿ, ಹಾಗೂ ಇವತ್ತಾಳೆ ಸಣ್ಣ ಮಕ್ಕಳು ಸಹಿತ ವಾಟ್ಸಪ್, ಮೊಬೈಲ್ನಲ್ಲಿ ಕೂಡ ಇವತ್ತಿನ ವರ್ತಮಾನಗಳನ್ನ ನೀವು ನೋಡ್ತಾ ಇದ್ದೀರಿ. ಈ ಒಂದು ದಿವಸಕ್ಕಾಗಿ ಎಷ್ಟೋ ಸೈನಿಕರುಗಳು ತಮ್ಮ ಪ್ರಾಣವನ್ನ ಮುಡುಪಾಗಿರ್ತಾರೆ. ತಮ್ಮ ಪ್ರಾಣವನ್ನ ಪಡ ಪಣಕ್ಕಿಟ್ಟು ಈ ಒಂದು ಕಾರ್ಗಿಲ್ನಲ್ಲಿ ಯುದ್ಧವನ್ನ ಮಾಡಿ ನಮಗೆ ಅನೇಕ ರೀತಿಯ ಅನುಕೂಲತೆಗಳನ್ನ ಒದಗಿಸಿಕೊಟ್ಟಿದ್ದಾರೆ. ಅಂತಹ ಒಂದು ಪುಣ್ಯ ದಿನವನ್ನ ಇವತ್ತು ಕಾರ್ಗಿಲ್ ದಿವಸ ಅಂತ ಹೇಳಿ ನಾವು ನೀವೆಲ್ಲ ಇವತ್ತು ನಮ್ಮ ಗ್ರಾಮದ ಮಧ್ಯ ಬಿಂದುದಲ್ಲಿ, ಮಧ್ಯ ಜಾಗೆಯಲ್ಲಿ ಆಚರಿಸ್ತಾ ಇರೋದು ನಮ್ಮ ನಿಮ್ಮೆಲ್ಲರ ಪುಣ್ಯ. ಯಾಕಂದ್ರೆ ಇದು ಅತ್ಯಂತ ಮಹತ್ವದ ದಿವಸ. ನಾವು ಇಲ್ಲಿವರೆಗೂ ಜೀವನ ಮಾಡ್ತಿದ್ವಿ, ಜೀವಿಸ್ತಿದ್ವಿ, ಬರ್ತೀವಿ, ಬಾಳ್ತೀವಿ, ಜೀವನದಲ್ಲೂ ಬದುಕ್ತೀವಿ. ಆದ್ರೆ ಯಾವ ಕಷ್ಟಕರ ಸನ್ನಿವೇಶದಲ್ಲಿ ಬದುಕ್ತೀವಿ ಅನ್ನೋದು ನಮ್ಗೆ ಇಲ್ಲಿ ಗೊತ್ತಾಗೋದಿಲ್ಲ. ದೇಶದ ಗಡಿಯಲ್ಲಿ ಯಾವ ರೀತಿ ತೊಂದರೆ ತಾಪತ್ರಯಗಳನ್ನು ಅನುಭವಿಸ್ತಾರೆ ನಮ್ಮ ಸೈನಿಕರು, ಅವರ ಜೀವನ ಯಾವ ರೀತಿ ಇರುತ್ತೆ ಅನ್ನೋದು ನಾವು ನೀವೆಲ್ಲ ಮನಗಾಣಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಕಷ್ಟ ಕಾರ್ಪಣ್ಯದ ದಿನಗಳನ್ನು ದೂಡಿ ತಮ್ಮ ಪ್ರಾಣವನ್ನ ನಮ್ಮ ದೇಶಕ್ಕಾಗಿ ಪಣವನ್ನು ಇಟ್ಟು ಇವತ್ತಿನ ಈ ಒಂದು ವಿಜಯ ದಿವೋತ್ಸವ, ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಿಸಲಿಕ್ಕೆ ಕಾರಣೀಕರ್ತರಾಗಿದ್ದಂತ ಆ ಒಂದು ತಮ್ಮ ಪ್ರಾಣವನ್ನ ಬಲಿದಾನದ ರೂಪದಲ್ಲಿ ಕೊಟ್ಟಿರ್ತಕ್ಕಂಥ ಸೈನಿಕರಿಗೆ ಮೊಟ್ಟ ಮೊದಲನೇದಾಗಿ ಶರಣು ಶರಣ. ಅಂತಾರೆ. ಇವತ್ತಿನ ಈ ಒಂದು ಜನ್ಮ ಹುಲ್ಲು ಜನ್ಮ ಅಲ್ಲ, ಹುಳುಮಾನವನ ಜನ್ಮವಲ್ಲ. ಹುಟ್ಟೈತಪ್ಪ ಮತ್ತೆ ಕಿತ್ತು ಸಾಯ್ತೈತಿ ಅನ್ನೋದು. ಬಾಳಿ ಬದುಕಿ ಅನೇಕ ಕಷ್ಟ ಕಾರ್ಪಣ್ಯಗಳಲ್ಲಿ ಅನೇಕ ಸುಂದರವಾದ ಕನಸುಗಳನ್ನು ಕಾಣಲಿಕ್ಕೆ ನಾವೆಲ್ಲ ಈ ಪುಣ್ಯ ಭೂಮಿಗೆ ಜೀವ ನಮ್ಮ ಒಂದು ಸೈನಿಕರುಗಳಲ್ಲಿ ಇರ್ತದೆ. ಅಂತಹ ಒಂದು ಸೈನಿಕರು ತಮ್ಮ ಪ್ರಾಣವನ್ನ, ತಮ್ಮ ಮಕ್ಕಳ, ಮಡದಿಗಳ, ತಂದೆ ತಾಯಂದಿರ ಒಂದು ತ್ಯಾಗವನ್ನು ಮಾಡಿ ನಮ್ಮ ನಿಮ್ಮೆಲ್ಲರ ಒಂದು ರಕ್ಷಣೆಗಾಗಿ ತಮ್ಮ ಪ್ರಾಣವನ್ನ ಮುಡುಪಾಗಿಟ್ಟು ನಮ್ಮ ದೇಶದ ಗಡಿಯಲ್ಲಿ ಒಂದು ನಮ್ಮ ದೇಶದ ಅಭಿವೃದ್ಧಿಗಾಗಿ, ನಮ್ಮ ದೇಶದ ಉನ್ನತೀಕರಣಕ್ಕಾಗಿ ಅವರು ತಮ್ಮ ಪ್ರಾಣವನ್ನು ಇವತ್ತು ದೇಶದಲ್ಲಿ ಪ್ರತಿ ಪ್ರಾಣವನ್ನು ಬಲಿದಾನ ಕೊಟ್ಟು ಈ ಒಂದು ಪವಿತ್ರವಾದಂತಹ ಕಾರ್ಗಿಲ್ ವಿಜಯೋತ್ಸವ ಆಚರಣೆಗೆ ಕಾರಣೀಕರ್ತರಾಗಿದ್ದಾರೆ. ಇಂತಹ ಅನೇಕ ಒಬ್ಬರಲ್ಲ ಇಬ್ಬರಲ್ಲ ಸಹಸ್ರಾರು ಸೈನಿಕರು ನಮ್ಮ ಮುಂದೆನೆ ಒಂದು ನಾಲ್ಕಂಟು ಜನ ನಮ್ಮ ಗ್ರಾಮದವರೇ ಆ ಒಂದು ಪವಿತ್ರವಾದ ಪುಣ್ಯದ ಕೆಲಸದಲ್ಲಿ ಭಾಗವಹಿಸಿ ಅವರು ಒಂದು ತಮ್ಮ ಒಂದು ಈ ಒಂದು ದೇಶ ರಕ್ಷಣೆಗಾಗಿ ತಮ್ಮ ಪ್ರಾಣವನ್ನು ಒತ್ತಿ ಇಟ್ಟು ಈ ದೇಶದ ರಕ್ಷಣೆಗಾಗಿ ಸೇವೆಯನ್ನು ಸಲ್ಲಿಸಿ ನಮ್ಮ ಗ್ರಾಮಕ್ಕೆ ಒಂದು ಕೀರ್ತಿಯನ್ನು ತಂದಿದ್ದಾರೆ ಅಂತಂದ್ರೆ ಇವತ್ತಿನ ದಿವಸ ತಪ್ಪಾಗಿರುತ್ತೆ. ಯಾಕಂದ್ರೆ ನಮ್ಮ ನಡುವೆ ಇವತ್ತು ಅಂತಹ ಪುಣ್ಯಾತ್ಮರು ನಮ್ಮ ಒಂದು ದೇಶ ರಕ್ಷಣೆಯನ್ನು ಮಾಡ್ತಕ್ಕಂಥ ಸೈನಿಕರುಗಳು ನಮ್ಮ ನಡುವೆ ಅದಾರಂದ್ರೆ ನಾವು ನೀವೆಲ್ಲ ಹೆಮ್ಮೆ ಪಡಬೇಕು. ಯಾಕಂದ್ರೆ ಅವರಂತ ನಾವು ಆಗಬೇಕು ಅನ್ನೋ ಒಂದು ಛಲ ಈ ಒಂದು ಮುದ್ದು ಮಕ್ಕಳಲ್ಲಿ ಬರಬೇಕು ಅಂತ ಇವತ್ತಿನ ದಿವಸದಲ್ಲಿ ನಾನು ಹೇಳ್ಬೇಕು. ಯಾಕಂತಂದ್ರೆ ಇವತ್ತು ನಾವು ವಿದ್ಯೆ ಪಡಿತೀವಿ, ಬುದ್ಧಿವಂತರಾಗ್ತೀವಿ, ಏನೋ ನೌಕರಿ ಪಡಿತೀವಿ, ನಾ ಡಾಕ್ಟರ್ ಆಗ್ತೀನಿ, ನಾ ಇಂಜಿನಿಯರ್ ಆಗ್ತೀನಿ, ನಾ ಎಂ ಬಿ ಬಿ ಎಸ್ ಆಗ್ತೀನಿ, ನಾ ಏನೋ ಆಗ್ತೀನಿ ಅಂತ ಕನಸುಗಳನ್ನು ಕಂಡಿರ್ತೀರಿ. ಅದರಲ್ಲಿ ಇದು ಒಂದು ಅಂತ ಇವತ್ತಿನ ದಿವಸದಲ್ಲಿ ನಾನು ಒತ್ತಿ ಹೇಳ್ತೀನಿ. ದೇಶ ರಕ್ಷಣೆಗಾಗಿ ನೀವು ನಿಮ್ಮ ಪ್ರಾಣವನ್ನು ಮುಡುಪಾಗಿಡಬೇಕು, ಅವಕಾಶವನ್ನು ಒದಗಿಸಿಕೊಳ್ಬೇಕು ಅಂತೇಳಿ ಈ ಒಂದು ಶುಭ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಆಮೇಲೆ ಇರ್ತಕ್ಕಂಥ ಮಾಜಿ ಸೈನಿಕ, ಮಾಜಿ ಅಧ್ಯಕ್ಷರು ಮತ್ತು ಮಾಜಿ ವೆಂಕಟರೆಡ್ಡಿ ಗೌಡರು ಇವರೆಲ್ಲರೂ ಇಲ್ಲಿ ಬಂದು ನಿಂತಿದ್ದಾರೆ. ನಾವು ಇವತ್ತು ಯಾವ್ದು ಆಚರಣೆ ಮಾಡಕತ್ತಿದ್ದೇವಪ್ಪ? ಎದ್ರದ್ದು ಎದಕ್ಕೋಸ್ಕರ ಆಚರಣೆ ಮಾಡ್ತಾ ಇದೀವಿ? ಆ? ಯಾಕಂದ್ರ ನಮ್ಮ ದೇಶದ ಬಾರ್ಡರ್ನಲ್ಲಿ ಯಾರಿದ್ರ, ಹೌದಲ್ಲ? ವಿದ್ಯಾಭ್ಯಾಸ ಈಗ ನೀವು ಟೆಕ್ನಿಕಲ್ ಆಗಿ ಹೌದಲ್ಲ? ಹೌದಲ್ಲ?
ಇಲ್ಲಪ್ಪ ಏ ನಾಲ್ಕು
ಮಾಡ್ತೀವಿ, ಆಚರಣೆ ಮಾಡ್ತೀವಿ, ಹೌದಲ್ಲ? ಹೌದಲ್ಲ? ಅದಕ್ಕೋಸ್ಕರ ಇವತ್ತು ನಾವು ತಿಳ್ಕೋಬೇಕು ನಿಮ್ಗೆ. ಯಾಕಂದ್ರೆ ನಿಮ್ಮ ವಿದ್ಯಾರ್ಥಿಗಳು, ನಿಮಗೆ ಬೇಕಾಗಿರೋದೇನು? ನಾವು ಒಬ್ಬ ಸೈನಿಕನಾಗಬೇಕು ಅನ್ನೋ ಒಂದು ಭಾವನೆ ಬರಬೇಕು.
ನೋಡ್ರ
ಅಥವಾ ಯಾವುದೇ ಇರಲಿ, ನಾವು ಮಾಡ್ತಕ್ಕಂಥ ಶಕ್ತಿ ಅದ ಅಂತಂದಾಗ ಅದನ್ನ ಮಾಡ್ಬೇಕು ಅನ್ನೋ ದಮ್ ಇರಬೇಕು, ಹೌದಲ್ಲ?
ಬರ್ರಿ ಗಣೇಶ, ಬರ್ರಿ ಗೌಡ್ರ, ಇಲ್ಲಿ ಬರ್ರಿ ಈ ಕಡೆ.
ಅದಕ್ಕೆ ಇಷ್ಟವೆಲ್ಲ ಕಲ್ತ ಮೇಲೆ ಮುಂದೆ ನೋಡ್ಬೇಕು. ಯಾಕಂದ್ರ ನಾವ್ ಇರ್ತಕ್ಕಂಥ ಬಾರ್ಡರ್ ಹೆಂಗದಾವ ಅಂದ್ರ ಗುಡ್ಡದ ಏರಿಯಾದವ, ಹೌದಲ್ಲ? ಬಾರ್ಡರ್ ಏರಿಯಾ ನಕ್ಷೆ ನೋಡ್ರಿ ನೀವು, ನಕ್ಷೆ ನೋಡ್ರಿ, ಭಾರತದ ನಕ್ಷೆನ. ಆ ನಕ್ಷೆ ನೋಡಿದಾಗ ಗೊತ್ತಾಗುತ್ತಲ್ಲ ಯಾರು ಭಾರತ ಇರ್ತಕ್ಕಂಥ ಸೈನಿಕರು ನರಕದ ಹೆಂಗೆ ಅಡ್ಡಾಡ್ತಿರ್ತೀವಿ ನಾವು. ಯಾವಾಗಲೂ ನಿಮ್ಮ ಏರಿಯಾದ ಇಂಥ ತಾಳ್ಮೆಯಾಗಿ ಹೋಗ್ತೀರ, ಹಂಗ ನೀವು ಬಾಡಿನ ಮೇಂಟೈನ್ ಮಾಡ್ಬೇಕು, ಹೌದಲ್ಲ? ಹಂಗ ಮಾಡ್ಕೊಂಡ್ರೆ ನಿಮ್ಗೆ ಸರಿ ಆಗ್ತದೆ. ಹಂಗಾಗಿ ನೀವೆಲ್ಲ ಪ್ರಯತ್ನ ಮಾಡ್ತೀರಾ? ಸೈನಿಕರ ಒಪ್ಕೊಂತೀರಾ? ಮಾಡ್ರಿ ಹಂಗಾರ, ಹೌದಲ್ಲ?
ಪಡಮಟ್ಟು ಊರಿನ ಆರಾಧ್ಯ ದೈವವನ್ನ ಮನೋಮಂದಿರದಲ್ಲಿ ಸ್ಮರಿಸಿ ಈ ಕಾರ್ಗಿಲ್ ವಿಜಯದ ಇಪ್ಪತ್ತೈದನೇ ವರ್ಷ ಮುಗಿದು ಇಪ್ಪತ್ತಾರನೇ ವರ್ಷದ ಈ ವಿಜಯೋತ್ಸವ ಸಮಾರಂಭ ಬನ್ನಿಕೊಪ್ಪದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಸದಸ್ಯರೇ, ಮಾಜಿ ಅಧ್ಯಕ್ಷರೇ, ಊರಿನ ಗುರು ಹಿರಿಯರೇ, ನಮ್ಗೆಲ್ಲರಿಗೂ ಗೊತ್ತಿದೆ, ನಮ್ಮ ಮನೆಯ ಬುನಾದಿ ಗಟ್ಟಿದ್ರೆ ನಮ್ಮ ಮನೆ ಗಟ್ಟಿರ್ತೈತಿ. ಹಾಗೆ ದೇಶದ ಗಡಿ ಸುರಕ್ಷಿತವಾಗಿದ್ರೆ ನಮ್ಮ ದೇಶನೂ ಸುರಕ್ಷಿತವಾಗಿರ್ತೈತಿ, ನಾವು ಆರಾಮಾಗಿ ಊರಾಗ ಮಲ್ಕಂತೀವಿ, ಹೌದಾ? ಹಾಗೆ ದೇಶದ ಗಡಿಯನ್ನ ಕಾಯ್ತಕ್ಕಂಥವ್ರು ಯಾರು? ಸೈನಿಕರು. ಈ ಸೈನಿಕರು ಮಾಡಿದಂತಹ ಒಂದು ಅದ್ಭುತವಾದ ಕೆಲಸ, ಅದನ್ನ ನಾವು ಜೀವನ ಪರ್ಯಂತ ಸ್ಮರಿಸಬೇಕಾದದ್ದು ನಮ್ಮ ಕರ್ತವ್ಯ. ಯಾಕಂದ್ರೆ ತಮ್ಮ ಜೀವನದ ಅತಿ ಅಮೂಲ್ಯ ಕ್ಷಣಗಳನ್ನು ಭಾರತಾಂಬೆ ಸೇವೆಗಾಗಿ ಹಾಗೂ ಅನೇಕ ಸೈನಿಕರು ತಮ್ಮ ಪ್ರಾಣವನ್ನ ಭಾರತಾಂಬೆಯ ಪಾದಾರವಿಂದಗಳಲ್ಲಿ ಅರ್ಪಿಸಿದ್ದಾರೆ. ಅದಕ್ಕೆ ನಾವೆಲ್ಲರೂ ಇಂದು ಅನುಭವಿಸ್ತಿರ್ತಕ್ಕಂತಹ ಸ್ವಾತಂತ್ರ್ಯವೂ ಕಾರಣ. ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಹತ್ತೊಂಬತ್ ನೂರ ತೊಂಬತ್ತೊಂಬತ್ತು ಮೇ ತಿಂಗಳಲ್ಲಿ ಪಾಕಿಸ್ತಾನದ ಸುಮಾರು ಐದು ಸಾವಿರ ಟ್ರೈನ್ಡ್ ಸೋಲ್ಜರ್ಸ್, ಅವರು ಸೈನಿಕರಲ್ಲ, ಟ್ರೈನ್ಡ್ ಸೋಲ್ಜರ್ಸ್ ತರಬೇತಿ ಕೊಟ್ಟಿರ್ತಾರ, ಅಂತವರನ್ನ ನಾವು ಗುಸ್ಪೇಟಿಗಳು ಅಂತ ಕರಿತೀವಿ. ಈಗ ನಿಮ್ಮ ಮನೆಗೆ ಯಾರು ಇರಲ್ಲ, ಅವಾಗ ಯಾರು ಒಳ ಹೋಗ್ಕಂತಾರಲ್ಲ ಅಂತವ್ರಿಗೆ ಏನಂತ ಕರಿತೀವಿ? ಕಳ್ಳರ ಅಂತ ಕರಿತೀವಲ್ಲ, ಹಂಗ ಇವ್ರಿಗೆ ಕಳ್ಳರ ಅಂತಾನೆ ಕರಿಬೇಕು. ಯಾಕಂದ್ರ ಪಾಕಿಸ್ತಾನದ ಈ ಕ್ರೌರ್ಯ ಏನೈತಿ ಅದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ, ಮೈ ರೋಮಾಂಚನ ಆಗುತ್ತೆ. ಮುದ್ದು ಮಕ್ಕಳೇ, ನಿಮಗ್ ಗೊತ್ತಿರ್ಲಿ, ಕಾರ್ಗಿಲ್ ಅಂತಕ್ಕಂಥದ್ದು ಒಂದು ಪುಟ್ಟ ಹಳ್ಳಿ. ಕಾರ್ಗಿಲ್ ಅಂತಕ್ಕಂಥದ್ದು ಒಂದು ಪುಟ್ಟ ಹಳ್ಳಿ ಗುಡ್ಡಗಾಡು ಪ್ರದೇಶದಲ್ಲಿ ಜಮ್ಮುದಲ್ಲಿದೆ, ಕಾಶ್ಮೀರದಲ್ಲಿ, ಜಮ್ಮು ಕಾಶ್ಮೀರ. ಅಲ್ಲಿ ಹಿಮ ಬೀಳುತ್ತೆ ಚಳಿಗಾಲ. ಚಳಿಗಾಲದಲ್ಲಿ ನಮ್ಮ ಸೈನಿಕರೆಲ್ಲ ಈ ಕಡೆ ಬರ್ತಾರೆ, ಪಾಕಿಸ್ತಾನಿ ಸೈನಿಕರೆಲ್ಲ ಆ ಕಡೆ ಹೋಗ್ತಾರೆ ಬಾರ್ಡರ್ ಬಿಟ್ಟು. ಆ ಟೈಮಲ್ಲಿ ಏನಾಗುತ್ತೆ, ಅದೊಂದು ಅಂತಾರಾಷ್ಟ್ರೀಯ ಒಪ್ಪಂದ ಆಗಿದೆ. ಆ ಒಪ್ಪಂದದ ಪ್ರಕಾರ ಅಲ್ಲಿ ಯಾರು ಇರಂಗಿಲ್ಲ, ನಿಮ್ಮ ಅವ್ರು ಇತ್ಲಾಗ ಬರಂಗಿಲ್ಲ, ನಾವು ಅತ್ಲಾಗ ಹೋಗಲ್ಲ ಅಂತ ಒಂದು ಒಪ್ಪಂದ ಆಗಿರುತ್ತೆ. ಆ ಒಪ್ಪಂದವನ್ನ ಮುರಿದು ಸುಮಾರು ಐದು ಸಾವಿರ ಜನ ಪಾಕಿಸ್ತಾನಿ ಭಯೋತ್ಪಾದಕರು ನಮ್ಮ ಗಡಿಯೊಳಗೆ ಪ್ರವೇಶ ಮಾಡ್ತಾರೆ. ನಮ್ಮ ಸೈನಿಕರಿಗೆ ಗೊತ್ತೇ ಇರಲ್ಲ. ಸುಮಾರು ಮೂರ್ನಾಲ್ಕು ತಿಂಗಳಾಗಿರುತ್ತೆ. ನವೆಂಬರ್ ನವೆಂಬರ್ ಚಳಿ ಶುರುವಾಗುತ್ತೆ ನವೆಂಬರ್ ಅಲ್ಲಿ. November, December, January, February, March, April, May, ಆರು ತಿಂಗಳು. ಆರು ತಿಂಗಳಾದ್ರೂ ಗೊತ್ತೇ ಇರಲ್ಲ. ಹಂಗೆ ಕುರಿ ಕಾಯುವ ಜನ ಅಲ್ಲಿ ಗುಡ್ಡಗಾಡು ಪ್ರದೇಶದಲ್ಲಿ ಕುರಿ ಕಾಯ್ತಾರ. ಆ ಜನ ಹೋಗಿ ನೋಡಿ ಅದನ್ನ ಹೇಳ್ತಾರೆ ನಮ್ಮ ಸೈನಿಕರಿಗೆ, ಹಿಂಗ ಅಲ್ಲಿ ಪಾಕಿಸ್ತಾನದ ಸೈನಿಕರು ಬಂದು ನಮ್ ನಮ್ಮ ಏನು ಬಂಕರ್ಗಳದಾವು, ಬಂಕರ್ ಅಂದ್ರೆ ನಾವು ಒಂದು ಇರಾಕ್ ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ, ಒಂದು ರೂಮ್ ತರ ಮನಿ ತರ ಅಂತ ಹೇಳಿ. ಟೆಂಟ್ ಅಲ್ಲ, ಟೆಂಟ್ ಬೇರೆ, ಟೆಂಟ್ ಬಟ್ಟಿದಾಗತ್ರಿ. ಇದು ಬಂಕರ್ ಅಂದ್ರ ಕಟ್ಟಡ, ಕಲ್ಲಿನ ಕಟ್ಟಡ ಕಟ್ಟಿತ್ತು. ಏನ್ ಬಾಂಬ್ ಇದ್ರು ಶೆಲ್ದಾಳಿ ಆದ್ರೂ ಏನಾಗಲ್ಲ. ಅದರಲ್ಲಿ ಅವ್ರು ಬಂದು ಎಲ್ಲ ತಮ್ಮ ಆಹಾರ ಅವನ ಇವನ ತಂದು ಒಂದು ಐದಾರು ತಿಂಗಳಿಗೆ ಇಟ್ಕೊಂಡು ಕುಂತ್ ಬಿಟ್ಟಿರ್ತಾರ. ಅದನ್ನ ಕುರಿ ಕಾಯರ್ ನೋಡ್ತಾರ. ಅವ್ರು ಯಾಕೆ ನೋಡ್ತಾರ? ಅವ್ರ ಕುರಿ ಹೊತ್ಕೊಂಡು ಹೋಗ್ತಾರ. ಅವ್ರು ನೋಡ್ತಾರ, ಬಂದು ನಮ್ಮ ಆರ್ಮಿಗೆ ಹೇಳ್ತಾರ. ಹೇಳಿದ ಹೊತ್ನಲ್ಲಿ ನಮ್ಮ ಆರ್ಮಿ ಅವ್ರು ಏನಂತಾರ, ಆಯ್ತು ಬಂಗಾರ ಅಂತಂದು ಐದು ಜನರ ಒಂದು ಗುಂಪು ಕಳಿಸ್ತಾರ. ಐದೇ ಜನರದ ಒಂದು ಗುಂಪು ಕಳಿಸ್ತಾರ. ಪೆಟ್ರೋಲಿಂಗ್ ಅಂತ ಕರಿತೀವಿ ಅದಕ್ಕೆ. ಅಂದ್ರೆ ಸಾಮಾನ್ಯವಾಗಿ ನಮ್ಮ ಏರಿಯಾ ನೋಡ್ಕೊಂಬರೋದು. ಸೌರಭ್ ಕಾಲಿಯಾ ಕೇಳಿದ್ರ? ಕ್ಯಾಪ್ಟನ್ ಸೌರಭ್ ಕಾಲಿಯಾ ಮತ್ತು ಅವನ ನಾಲ್ಕು ಜನ ತಂಡ, ಒಟ್ಟು ಐದು ಜನ ಕಳಿಸ್ತಾರ. ಐದು ಜನ ಕಳಿಸಿದಾಗ ಏನಾಗುತ್ತೆ, ಅವರು ಪೆಟ್ರೋಲಿಂಗ್ ಹೋಗ್ತಾರೆ. ಪೆಟ್ರೋಲಿಂಗ್ ಅಂದ್ರೆ ಎಪ್ಪತ್ತೆರಡು ತಾಸು ಹೋಗ್ಬಿಡ್ತಾರೆ ಅವರು. ಆಹಾರ ಬಟ್ಟಿ ಎಲ್ಲ ಇಟ್ಕೊಂಡು, ಪಿಟ್ಟು ಅಂತೀವಿ, ಪಿಟ್ಟುದ ಇಟ್ಕೊಂಡು ಹೋಗ್ಬಿಡ್ತಾರೆ. ಒಂದು ಆ ಯುದ್ಧಕ್ಕಾಗಷ್ಟು ಮದ್ದು ಗುಂಡು ಅವನ ತಗೊಂಡು ಹೋಗಿರ್ತಾರೆ. ಅಲ್ಲಿ ಏನಾಗುತ್ತಾ, ಆ ಏನು ಪಾಪಿ ಪಾಕಿಸ್ತಾನಿಗಳೇನಿದ್ರು, ಸೈನಿಕರಲ್ಲ, ಪಾಪಿ ಪಾಕಿಸ್ತಾನಿಯರು ಅಂತಾನೆ ಕರಿಬೇಕು ಅವ್ರನ್ನ. ಅವ್ರು ಏನ್ ಮಾಡಿದ್ರು, ಅವ್ರ ಐದು ಜನರನ್ನ ಕ್ಯಾಪ್ಚರ್ ಮಾಡಿದ್ರು. ಅಂದ್ರೆ ಹಿಡ್ಕೊಂಡ್ಬಿಟ್ರು ಅವ್ರನ್ನ. ಹಿಡ್ಕೊಂಡಾಗ ಏನಾಯ್ತು, ಮೋಸದಿಂದ ಹಿಡ್ಕೊಂಡ್ರು. ಹಿಡ್ಕೊಂಡ ಮ್ಯಾಗ ನಮ್ಗ್ ಗೊತ್ತಾಗ್ಲಿಲ್ಲ. ಎರಡು ದಿನ ಕಳೀತು, ಮೂರ್ ದಿನ ಕಳೀತು, ಇವ್ರು ಬರ್ಲಿಲ್ಲ. ಬರ್ಲಿಲ್ಲ ಅಂದ್ಮ್ಯಾಗ ಅವ್ರ ಏನ್ ಮಾಡಿದ್ರು, ಅವ್ರನ್ನೇನ್ ಐದು ಜನ ಹಿಡ್ಕೊಂಡಿದ್ರು, ಕಣ್ಣು ಕಿತ್ರು, ಮೂಗಕ್ ಹೋದ್ರು, ಕಿವಿ ಕಟ್ ಮಾಡಿದ್ರು, ನಾಲ್ಗಿ ಕತ್ತರಿಸಿದ್ರು, ಎಲ್ಲಿ ಬೇಕಲ್ಲಿ ಚುಚ್ಚಿದ್ರು, ಪ್ರತಿಯೊಂದು ಮರ್ಮಾಂಗಕ್ಕೆ ಕಟ್ ಮಾಡಿದ್ರು. ಈಗ ಪ್ರತಿಯೊಂದು ಪಾರ್ಟ್ ಅನ್ನು ಡ್ಯಾಮೇಜ್ ಮಾಡಿದ್ರು. ಬೇಕಾದ್ರೆ ನೀವು ಕ್ಯಾಪ್ಟನ್ ಸೌರಭ್ ಕಾಲಿಯಾ ಅಂತಂದು ಯಾರು ಇಂಟರ್ನೆಟ್ ಅಲ್ಲಿ ಹೊಡಿರಿ, ಅಷ್ಟು ಬರ್ತದ ನಾ ಹೇಳೋದು. ಹಂಗ ಐದು ಜನರನ್ನ ಚಿತ್ರ ಹಿಂಸೆ ಕೊಟ್ರು, ಸುಟ್ರು, ಏನ್ ಮಾಡಿದ್ರು. ಆದ್ರೂ ಇವ್ರು ಏನು ಬಿಟ್ಕೊಡ್ಲಿಲ್ಲ. ನಮ್ಮ ದೇಶದ ಒಂದು ಸಣ್ಣ ಕ್ಲೂನು ಹೇಳಲಿಲ್ಲ. ಎಲ್ಲೆಲ್ಲಿ ಡಿಪ್ಲೈ ಆಗ್ಯಾರ ಅನ್ನೋದು ಹೇಳೋದು ಒಟ್ಟ ಹೇಳಿಲ್ಲ ಇವರು. ಅದಕ್ಕೆ ಅವ್ರನ್ನ ಚಿತ್ರ ಹಿಂಸೆ ಕೊಟ್ಟು ಸಹಾಯ ಬಡಿದು ಅಮಗ ಒಳ್ಳೆ ಪಾರ್ಸಲ್ ಮಾಡಿ ಕಳ್ಸಿದ್ರು ಅವನ್ನ, ಡೆಡ್ ಬಾಡಿನ. ಅಂತ ದುಷ್ಕೃತ್ಯವನ್ನು ಮೆರೆದ್ರು ಅವರು ಪಾಕಿಸ್ತಾನಿಗಳು. ಆಗ ನಮ್ ಸೈನಿಕ ಗೊತ್ತಾಯ್ತು, ಇದು ಬಂದಿದ್ದು ಪಾಕಿಸ್ತಾನದವ್ರು ಹಿಂಗ್ ಮಾಡಕತ್ತಾರ ಅಂತಂದು. ಆಗ ಶುರುವಾದಿದ್ದ ಕಾರ್ಗಿಲ್ ಯುದ್ಧ.
ಆಗ ಶುರುವಾದದ್ದು ಕಾರ್ಗಿಲ್ ಯುದ್ಧ. ಕಾರ್ಗಿಲ್ ಯುದ್ಧ ಹೆಂಗ್ ಶುರುವಾಯ್ತು ಗೊತ್ತಾಯ್ತಾ? ಈಗ ಈಗ ಮುಂದೆ ಕೇಳ್ರಿ, ಕಾರ್ಗಿಲ್ ಯುದ್ಧ ಹೆಂಗ್ ಮಾಡ್ಬೇಕು, ಅದ್ರ ಪರಿಸ್ಥಿತಿ ಹೆಂಗೈತಿ. ಈಗಾಗಲೇ ಸರ್ ಹೇಳಿದ್ರು, ನಮ್ಮ ಬಸವರಾಜ್ ಸರ್ ಹೇಳಿದ್ರು, ಗುಡ್ಡ ನೀವು ನೋಡಿರಿ, ಹಿಮ ಹೋದ್ಮ್ಯಾಗ ಬರೀ ಕಲ್ಲು, ಹಿಮ ಹೋದ್ಮ್ಯಾಗ ಬರೀ ಕಲ್ಲು, ಕಲ್ಲಿನ ಮ್ಯಾಗ ಹತ್ತಕ್ಕಾಗಲ್ಲ, ಇಳಿಯಕ್ಕಾಗಲ್ಲ. ನಿಮ್ಗೆ ಹೇಳ್ತೀನಿ ಸತ್ಯಾಂಶ, ಮ್ಯಾಲಿಂದ ಒಂದ್ ಸಣ್ಣ ಕಲ್ಲು ತಗೊಂಡು ಹೋದ್ರೆ ಕೆಳಗಿದ್ದ ನಾವು ಸಾಯ್ತೀವಿ ಅಂತ ಮೇಲೆ ಆಯಕಟ್ಟಿನ ಜಾಗಗಳಲ್ಲಿ ಕುಂತ್ಕೊಂಡ್ಬಿಟ್ಟಿದ್ರು ಅವರು. ಆ ಪರಿಸ್ಥಿತಿಯಲ್ಲಿ ನಮ್ಮ ಸುಮಾರು ಇಪ್ಪತ್ತು ಸಾವಿರ ಸೈನಿಕರನ್ನ ಜಮಾ ಮಾಡಿ, ಅದೇನು ಬಟಾಲಿಕ್ ಅಂತ ಪ್ರದೇಶ, ತೋಲೋಲಿಂಗ್ ಅಂತಕ್ಕಂಥ ಪ್ರದೇಶ, ಆಮೇಲೆ ದ್ರಾಸ್ ಸೆಕ್ಟರ್, ಆಮೇಲೆ ಈ ಕಾರ್ಗಿಲ್, ಇನ್ನೂ ಕೆಲವೊಂದು ಪಾಯಿಂಟ್ಸ್ ಗಳದಾವು, ಅವು ಅವನ್ನೆಲ್ಲ ಕ್ಯಾಪ್ಚರ್ ಮಾಡ್ಬೇಕು. ಟೈಗರ್ ಹಿಲ್ಸ್ ಕೇಳಿರ? ಟೈಗರ್ ಹಿಲ್ಸ್ ಸುಮಾರು ಇಪ್ಪತ್ತೈದು ವರ್ಷ ಯಾರು ಇಲ್ಲಿ ಹಂಗಾಗಿ ಕೇಳಿಲ್ಲ. ಅವ ನೋಡಿದ್ರೆ ಬರೀ ಟಿವಿಯಲ್ಲಿ ಅದ ಸುದ್ದಿ, ಬರೀ ಟಿವಿಯಲ್ಲಿ ಅದ ಸುದ್ದಿ. ಆಗ ನಮ್ಮ ಸೈನಿಕರನ್ನ ಡಿಪ್ಲಾಯ್ ಮಾಡ್ತೈತೆ ಆರ್ಮಿ. ಡಿಪ್ಲಾಯ್ ಮಾಡಿದಾಗ ಸೈನಿಕರಿಗೆ ಅತ್ಯಂತ ಕಠಿಣ ಪರಿಸ್ಥಿತಿ. ಒಬ್ಬ ಕ್ಯಾಪ್ಟನ್ ಇದನ್ನ ರಾತ್ರಿ ನಾಳೆ ಹೆಂಗ್ ಹಿಂಗ್ ಮಾಡ್ಬೇಕಂತ ಇರ್ತೈತಿ, ಎಲ್ಲರೂ ಡಿಪ್ಲಾಯ್ ಆಕಾರ. ಒಬ್ಬ ಕ್ಯಾಪ್ಟನ್, ಒಬ್ಬ ಸೇನಾ ಅಧಿಕಾರಿ ಒಟ್ಟ ಊಟನೂ ತಗೊಂಡೋಗಿರಲ್ಲ. ಅವ್ರ ಇವ್ರ ಜೊತೆಗೆ ಊಟ ತಗೊಂಡು ತಿಂತಿರ್ತಾನ. ಏ ಯಾಕಪ್ಪ ನೀನ್ ಯಾಕೆ ಊಟ ತಂದಿಲ್ಲ ಅಂದ್ರೆ, ಇಲ್ಲ ಆ ತೂಕದ ನಾ ಮದ್ದುಗುಂಡು ತಗೊಂಬಂದಿನ ಅಂತಾನ. ಅಷ್ಟು ದೇಶ ಪ್ರೇಮ ನಮ್ಮ ಸೈನಿಕರೆಲ್ಲರೂ, ಅಷ್ಟು ದೇಶ ಪ್ರೇಮ ಮೆರೆದ್ರು. ಯುದ್ಧ ಶುರುವಾಗಿ ಸುಮಾರು ಅರವತ್ತು ದಿನಗಳ ಕಾಲ ಅರವತ್ತು ದಿನಗಳ ಕಾಲ ನಿರಂತರವಾಗಿ ಯುದ್ಧ ನಡೀತು. ಆದ್ರೆ ಇದನ್ನು ಯುದ್ಧ ಅಂತ ಎಲ್ಲಿಯೂ ಘೋಷಣೆ ಮಾಡಿಲ್ಲ, ಕಾರ್ಗಿಲ್ ಸಂಘರ್ಷ ಅಂತಂದು ಘೋಷಣೆ ಮಾಡ್ಯಾರ. ಕಾರ್ಗಿಲ್ ಯುದ್ಧ ಅಂತಂದು ಇದೇನೋ ಆಪರೇಷನ್ ವಿಜಯ್, ಇದೊಂದು ಸೇನಾ ಆಪರೇಷನ್ ಅಂತ ಮಾಡ್ಯಾರ. ಯಾಕಂದ್ರೆ ಯುದ್ಧ ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಾಗ ಇದಾಗತ್ತೆ. ಆದ್ರೆ ಇದೇನು ಯುದ್ಧದ ಸನ್ನಿವೇಶನ ಅಲ್ಲ, ಅದೇನು ದೊಡ್ಡ ವಿಷಯನಾಗಿದ್ದಿಲ್ಲ. ಸುಮಾರು ಐದು ಸಾವಿರ ಗುಸ್ಪೇಟೆಗಳಂದ್ರೆ ಅದು ನಮ್ಗೇನು ದೊಡ್ಡ ವಿಷಯ ಅಲ್ಲ ಆರ್ಮಿಯರಿಗೆ ಹೊಡೆಯೋದವ್ರನ್ನ. ಆದ್ರ ಸಮಸ್ಯೆ ಏನು, ಅಲ್ಲಿರ್ತಕ್ಕಂಥ ವಾತಾವರಣ ಸಮಸ್ಯೆ, ಅಲ್ಲಿರ್ತಕ್ಕಂಥ ಗುಡ್ಡಗಾಡು ನೇಚರ್ ಏನಿತ್ತು ಅದ್ರ ಸಮಸ್ಯೆ. ಈಗ ಮ್ಯಾಗ ಹತ್ಬೇಕಂದ್ರ ರಾತ್ರಿ ಹತ್ತಕ್ಕಾಗಿದ್ದಿಲ್ಲ. ಯಾಕಂದ್ರೆ ಯಾರು ಎಲ್ಲಿ ಬೀಳ್ತ, ನಾವು ಎಷ್ಟು ಜನ ನಮ್ಮ ಸೈನಿಕರು, ಐದು ನೂರ ಇಪ್ಪತ್ತೇಳು ಜನ ಸೈನಿಕರನ್ನ ಕಳ್ಕೊಂಡಿವಿ ನಾವು. ಐದು ನೂರ ಇಪ್ಪತ್ತೇಳು ಜನ ಕಾರ್ಗಿಲ್ ಏನು ಆಪರೇಷನ್ ವಿಜಯ ಆಯ್ತು ಕಾರ್ಗಿಲ್ ಇಂದು, ಅದರಲ್ಲಿ ನಮ್ಮ ಹೆಮ್ಮೆಯ ಸೈನಿಕರನ್ನ, ನಮ್ಮ ಯೋಧರನ್ನ ನಾವು ಕಳ್ಕೊಂಡಿದ್ದಷ್ಟು ವೀರ ಯೋಧರನ್ನ ಐದು ನೂರ ಇಪ್ಪತ್ತೇಳು ಜನ. ಅದರಲ್ಲಿ ಸುಮಾರು ಇಪ್ಪತ್ತೈದು ಪರ್ಸೆಂಟ್ ಜನ ಈ ಏನು ನ್ಯಾಚುರಲ್ ಆಗಿ ಗುಡ್ಡಗಾಡ ಪ್ರದೇಶ ಐತಿ ಅದರಲ್ಲಿ ಬಿದ್ದು ಹಂಗಾಗಿ ಹಿಂಗಾಗಿ ಜಾಸ್ತಿ ಕ್ಯಾಜುಯಾಲಿಟಿ ಆದವು. ಇಂತಹ ಸಂದರ್ಭದಲ್ಲಿ ಡಿಪ್ಲಾಯ್ಮೆಂಟ್ ಆಯ್ತು, ಶುರುವಾಯ್ತು ಯುದ್ಧ. ನಮ್ಮ ವೀರ ಸೈನಿಕರು ಒಂದೊಂದೇ ಒಂದೊಂದೇ ಪ್ರದೇಶವನ್ನ ಆಕ್ರಮಣ ಮಾಡ್ಕೊಂತ ಶತ್ರುಗಳನ್ನ ಸದೆ ಬಡಿತಾ ಅವ್ರನ್ನ ಓಡಿಸುವಂತ ಬಂದ್ರು. ಇದೇ ಹತ್ತೊಂಬತ್ ನೂರ ತೊಂಬತ್ತೊಂಬತ್ತು ಇದೇ ದಿನ ಇಪ್ಪತ್ನಾಲ್ಕಕ್ಕೆ ಮುಗಿದೈತಿ ಯುದ್ಧ, ಆದ್ರೆ ಘೋಷಣೆ ಮಾಡಿದ್ದು ಇಪ್ಪತ್ತಾರನೇ ತಾರೀಕಿಗೆ. ಇಪ್ಪತ್ತಾರನೇ ತಾರೀಕಿನ ತನ ಇಷ್ಟೊಂದು ಕಠಿಣ ಪರಿಸ್ಥಿತಿಯಲ್ಲಿ ನಮ್ಮ ದೇಶವನ್ನ ಸುರಕ್ಷಿತವಾಗಿಟ್ಟು ತಮ್ಮ ಪ್ರಾಣವನ್ನ ಬಲಿದಾನ ಮಾಡಿ ನಮ್ಮೆಲ್ಲರ ನಮ್ಮ ದೇಶವನ್ನ, ಭಾರತಾಂಬೆಯ ಗೌರವವನ್ನ ಕಾಪಾಡಿರ್ತಕ್ಕಂಥವ್ರು ನಮ್ಮ ಹೆಮ್ಮೆಯ ಸೈನಿಕರು. ಸುಮಾರು ಒಂದು ಸಾವಿರದ ಎರಡು ನೂರು ಜನ ಪಾಕಿಸ್ತಾನಿಯ ಘುಸ್ಪೇಟಿಗಳೇನಿದ್ರು, ಐದ್ ಸಾವಿರ ಜನ ಬಂದಿದ್ರಲ್ಲ, ಅದರಲ್ಲಿ ಒಂದ್ ಸಾವಿರದ ಎರಡು ನೂರು ಜನರನ್ನ ನಮ್ಮ ಫೌಜ್ ಮಟ್ಟ ಹಾಕ್ತು ನಮ್ಮ ಆರ್ಮಿ. ಉಳಿಕೆದವ್ರು ಓಡಿ ಹೋದ್ರು. ಮತ್ತೆ ಇನ್ನೇನು ಆಯ್ತಪ್ಪ, ನಮ್ಮ ಮುಗಿದ ಕತಿ, ನಮ್ ಕೈಗೆ ಏನಿಲ್ಲ ಅಂದ್ಮೇಲೆ ಓಡೋಕಾರಲ್ಲ, ಹಂಗ ಎಲ್ಲಾ ಬಿಟ್ಟು ಬಿಟ್ಟು ಓಡಿ ಹೋದ್ರು ಅವ್ರು. ಯಾಕಂದ್ರ ಅದು ಹಿಂದ್ಕ ನಮ್ಮ ದೇಶದ ಪ್ರಧಾನಮಂತ್ರಿ ಹೇಳಿದ್ರು, ಏನು ಅರುಣಾಚಲ ಪ್ರದೇಶ ಏನು ಬೆಳೆಯಲ್ಲ, ಬಿಟ್ಟು ಕೊಟ್ಬಿಡೋಣ ಅಂತಂದು. ನೀವ್ ಯಾರು ಬಿಟ್ಕೊಡ್ತೀರ? ಮನೆ ಮುಂದೆ ಒಂದು ಅಂಗಳದಾಗ ಒಂದು ಫುಟ್ ಜಾಗ ಐತಿ, ಯಾರು ಬಿಟ್ಕೊಡೋಣ ಬಿಟ್ಕೊಡ್ತೀರ? ಯಾರು ಬಿಟ್ಕೊಡಲ್ಲ. ಹಂಗ ನಮ್ಮ ದೇಶದ ಬಗ್ಗೆ ಅಷ್ಟೇ ಕಾಳಜಿ ಇರ್ಬೇಕು ನಮ್ಗೆ. ಒಬ್ಬ ಪ್ರಧಾನಮಂತ್ರಿಗೆ ಹಂಗೆಲ್ಲ ಅವ್ರು ಮಾತಾಡ್ಬಾರ್ದು. ಅಂದ್ರ ನಮ್ಮ ದೇಶದ ಒಂದ್ ಇಂಚು ಒಂದ್ ಇಂಚನ್ನು ಕೂಡ ನಮ್ಮ ಸೇನೆ ಬಿಟ್ಕೊಡ್ಲಿಲ್ಲ. ಆಮೇಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಈ ಲೈನ್ ಕ್ರಾಸ್ ಮಾಡಬಾರ್ದು ಅಂತ ಇರುತ್ತೆ. ಅವ್ರು ಕ್ರಾಸ್ ಮಾಡಿದ್ರು, ಆ ಪಾಕಿಸ್ತಾನದ ಏನು ಘುಸ್ಪೇಟಿಗಳಿದ್ರು ಅವ್ರು ಕ್ರಾಸ್ ಮಾಡಿದ್ರು. ಆದ್ರೆ ನಮ್ಮ ಸೈನಿಕರು ಒಂದ್ ಇಂಚ್ ನೆಲನ ಕ್ರಾಸ್ ಮಾಡಿಲ್ಲ. ಅವ್ರಿಗೆ ಮಾಡ್ಬೇಕಾಗಿತ್ತಂದ್ರ ಇಪ್ಪತ್ನಾಲ್ಕು ತಾಸಿನೊಳಗೆ ಲಾಹೋರ್ ಲಾಹೋರ್ ಮುಗಿಸ್ತಿದ್ರು. ಯಾಕ್ರೆ ಸರ್, ಇಪ್ಪತ್ನಾಲ್ಕು ತಾಸಿನೊಳಗೆ ಲಾಹೋರ್ ಮುಗಿದಿತ್ತು. ಪಾಕಿಸ್ತಾನದ ಏನ್ ದೊಡ್ಡ ವಿಷಯ ಅಲ್ಲ, ಪಾಕಿಸ್ತಾನನ ಮಟ್ಟ ಹಾಕೋದು. ಆದ್ರೂ ಕೂಡ ಅಂತಾರಾಷ್ಟ್ರೀಯ ಏನು ನಿಯಮಗಳದಾವು ಅದನ್ನು ಉಲ್ಲಂಘನೆ ಮಾಡಬಾರ್ದು, ಅವು ಗೌರವ ಕೊಡ್ಬೇಕಂತಂದು ನಮ್ಮ ಸೇನೆ ಮತ್ತು ಸೇನಾಧ್ಯಕ್ಷರು ಸೇರಿ ಇಲ್ಲ ಬೇಡ, ಅವ್ರು ನಮ್ಮ ಜಾಗದಿಂದ ಹೊರಗೆ ಹೋಗ್ಯಾರ, ಇಲ್ಲಿ ಬಿಟ್ಟು ಬಿಡೋಣ ಅಂತಂದು ಯುದ್ಧವನ್ನ ಈ ಜುಲೈ ಇಪ್ಪತ್ತಾರು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತಕ್ಕೆ ಇಪ್ಪತ್ನಾಲ್ಕಕ್ಕೆ ಮುಗಿತು. ಇಪ್ಪತ್ತಾರಕ್ಕೆ ಘೋಷಣೆ ಮಾಡಿದ್ರು, ಆಯ್ತು ನಾವು ಗೆದ್ದೀವಿ ಅಂತಂದು. ಅವತ್ತು ಟೈಗರ್ ಹಿಲ್ಸು, ಕಾರ್ಗಿಲ್, ಆಮೇಲೆ ಈ ತೋಲೋಲಿಂಗು, ದ್ರಾಸು, ಬಟಾಲಿಕ್ಸು, ಇವೆಲ್ಲ ಗುಡ್ಡಗಳ ಮೇಲೆ, ಇವೆಲ್ಲ ಗುಡ್ಡದ ಹೆಸರು, ಇವೆಲ್ಲ ಊರ ಹೆಸರು ಅಲ್ಲಿ ಊರು ಇರ್ತಾವ, ಆದ್ರೆ ಇವು ದೊಡ್ಡ ದೊಡ್ಡ ಗುಡ್ಡದ ಹೆಸರು. ದ್ರಾಸ್, ಬಟಾಲಿಕ್, ಟೈಗರ್ ಹಿಲ್ಸ್, ಕಾರ್ಗಿಲ್, ಇವೆಲ್ಲ ಒಂದ್ ದೊಡ್ಡ ದೊಡ್ಡ ಗುಡ್ಡ ಇವು. ಆ ಮತ್ತೆ ಪಾಯಿಂಟ್ ಬರ್ತಾವ ಇಷ್ಟು, ಪಾಯಿಂಟ್ ಟೂ not two ಏನೇನು ಬರ್ತಾವು, ಸಾಕಷ್ಟು ಅದಾವು. ಅವೆಲ್ಲವೂ ಸಣ್ಣ ಸಣ್ಣ ಗುಡ್ಡಗಳು. ಇವೇನು ದ್ರಾಸು, ಬಟಾಲಿಕ್, ಟೈಗರ್ ಹಿಲ್ಸ್ ಇವೇನ್ ಹೇಳಿದೆ, ಇವು ದೊಡ್ಡ ಗುಡ್ಡಗಳು. ಇವನ್ನ ಅವ್ರು ಕ್ಯಾಪ್ಚರ್ ಮಾಡ್ಕೊಂಡಿದ್ರು. ಮ್ಯಾಲ್ ಕುಂತ, ಈಗ ನೀ ಮನೆ ಮೇಲೆ ಕುಂತಿಯಪ್ಪ, ನಾನು ನಿನ್ ಕೆಳಗೆ ನಿಂತ್ಕೊಂಡು ಏನ್ ಮಾಡಕ್ಕಾಗತ್ತ? ಏನ ಮಾಡಕ್ಕಾಗತ್ತ? ಮ್ಯಾಲಿಂದ ಕಲ್ಲು ಅವ್ರು ಬಡಿಯುತ್ತಿಲ್ಲ ನನಗೆ. ಅಂತ ಪರಿಸ್ಥಿತಿಯಲ್ಲಿನೂ ನಮ್ಮ ಸೈನಿಕರು ಹೆದರ್ದಂಗೆ ಯುದ್ಧ ಮಾಡಿ ನಮ್ಮ ಕಾರ್ಗಿಲ್ ಏನು ಇದು ಆಪರೇಷನ್ ವಿಜಯ ಇದೆ, ಅದನ್ನ ಗೆದ್ರು. ನಾ ಇವನ್ನೆಲ್ಲ ಯಾಕೆ ಹೇಳಕತ್ತೀನಿ ಗೊತ್ತಾ ನಿಮ್ಗ? ನಮ್ಮತನವನ್ನ, ನಮ್ಮ ದೇಶವನ್ನ, ನಮ್ಮ ನಾಡನ್ನ ಯಾರಾದ್ರೂ ಕೆಟ್ಟ ಕಣ್ಣಿಂದ ನೋಡ್ತಾರಂದ್ರೆ ಕಣ್ಣು ಕೀಳ್ಬೇಕು. ಹೌದಾ? ಹೌದಿಲ್ಲಪ್ಪ?
ಯಾರು ನಮ್ಮನ್ನ ಕೆಂಗಣ್ಣಿಂದ ನೋಡ್ಬಾರ್ದು, ಕೆಟ್ಟ ಕಣ್ಣಿಂದ ನೋಡ್ಬಾರ್ದು. ನೋಡಿದ್ರೆ ಏನ್ ಮಾಡ್ಬೇಕ? ಕೇಳಲೇಬೇಕು. ಹೆಂಗ್ ಕೇಳ್ಬೇಕ? ಕೈಲಲ್ಲ, ಮದ್ದು ಗುಣಿಲೆ ಕೇಳ್ಬೇಕ. ಕೈಲೇ ಕೇಳಕ್ ಅವನು ಕೇಳ್ತಾನೆ ನಿಮ್ಮ ಹಂಗ. ಅದಕ್ ನೀವೇನಾಗ್ಬೇಕ? ನೀವೆಲ್ಲರೂ ಸೈನಿಕರಾಗ್ಬೇಕು. ಬನ್ನಿಕೊಪ್ಪದ ಪ್ರತಿಯೊಬ್ಬರು ಸೈನಿಕರಾಗ್ಬೇಕು. ಏನ್ ಕುಂತೀರಿ ಅಷ್ಟು ಸೈನಿಕರಾಗ್ಬೇಕು. ಅಂದ್ರ ಮಾತ್ರ ಭಾರತ ಉಳಿದೈತಿ. ನಮ್ಮ ಸೇನೆಯ ನಮ್ಮ ಸೇನೆಯ ಒಂದು ಉದ್ದೇಶ ಏನಪ್ಪಾ ಅಂದ್ರ, ನಾವು ಸ್ನೇಹಕ್ಕೂ ಸಿದ್ಧ, ಸ್ನೇಹಕ್ಕೂ ಸಿದ್ಧ, ಸಮರಕ್ಕೂ ಬದ್ಧ. ಬರ್ತೀರಾ? ಬರ್ರಿ, ಸ್ನೇಹ ಮಾಡೋಣ. ವಲ್ಲ ವೈರತ್ವ ಕಡಿ ಅಂತ್ಯಾ ಕಡಿಗೆ, ಅದಕ್ಕೆ ರೆಡಿ. ಹಂಗ ಸೇನೆ ಅಂದ್ರ ಹಂಗ ಸೇನೆಯಲ್ಲಿ ಏನ್ ಆರ್ಡರ್ ಕೊಡ್ತಾರ ಅದ್ ಮಾಡುವ. ನಾವಂದ್ರೆ ಅಂತ ಯಾರಿಗೂ ಸರ್ದಲ್ಲ. ನಿಮ್ಗೆ ಹೇಳ್ತೀನಿ ನೋಡು, ನಮ್ಗೆ ಏನಾರ ಈ ತ್ರಾಸ ಆತಂದ್ರ, ಏ ನಾವಲ್ಲಪ್ಪ ನಂಗ ಆರಾಮಿಲ್ಲ, ಹಿಂಗ ಯಾರು ಮಾಡಲ್ಲ. ಆರ್ಡರ್ ಕೊಟ್ರ ಅದನ್ನ ಇವತ್ತ ಕ್ಯಾಪ್ಚರ್ ಮಾಡ್ಬೇಕಾ? ಇವತ್ತಲ್ಲ ನಾಳೆ ಒಟ್ ಹೋಗ್ಬೇಕು. ಏನ್ ಗುಂಡು ಬೀಳ್ತಾವ್ರಿ, ನಾನೇ ಕೋಲಿ, ಹಾ ಹಾ ನೋವು ಮಾಡ್ಬೇಕು. ಯಾಕೆ ಮಾಡ್ಬೇಕು ಹೇಳ್ರಿ? ನಮ್ಮ ದೇಶ, ನಮ್ಮ ಭೂಮಿ, ನಮ್ಮ ನಾಡು, ನಮ್ಮ ನುಡಿ, ನಮ್ಮ ಜಾಗ ಏನೈತಿ ಅದನ್ನ ಭದ್ರಪಡಿಸ್ಕೋಬೇಕು. ಗಡಿ ಗಡಿ ಭದ್ರ ಇದ್ರ ಎಲ್ಲ ಸುಭದ್ರ ಆಗಿರ್ತಾವ. ಹೇಳಿದ್ನಲ್ಲ ಮೊದ್ಲು, ಬುನಾದಿ ಗಟ್ಟಿ ಇತ್ತು, ಗಾಡಿ ಗಟ್ಟಿ ಇತ್ತು, ನಮ್ಮ ಕಾಂಪೌಂಡ್ ಗಟ್ಟಿ ಇತ್ತು, ನಮ್ಮ ಮನಿ ಗಟ್ಟಿ ಇರುತ್ತೆ. ಹಂಗ ಎಲ್ಲ ನಮ್ಮ ದೇಶವನ್ನ ಸುಭದ್ರವಾಗಿರ್ತಕ್ಕಂತ ಈ ಸೈನಿಕರು ಈ ಕಾರ್ಗಿಲ್ ವಿಜಯವನ್ನ ಮಾಡಿ ಇಪ್ಪತ್ತೈದು ವರ್ಷಗಳು ಹಿಂದೆ ಕಳೆದವು. ಹಾಗಾಗಿ.